ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊ ಬರ್ತಾ ಇದೆ ಮತ್ತು ಕೆಲವು ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಿದೆ ನಿಮ್ಮ ಮುಂದೆನೆ. ಇವತ್ತಿನ ವಿಚಾರ ಬಹಳ ಗಂಭೀರವಾದದ್ದು. ಆ ದೃಷ್ಟಿಕೋನದಿಂದ ನಾವು ಈ ಮಾಧ್ಯಮಗೋಷ್ಠಿಯನ್ನ KRS ಪಕ್ಷದಿಂದ ಕರೆದಿದ್ದೇವೆ. ವಿಚಾರ ಇಷ್ಟೇ, ಇವತ್ತು ಏನು ಸಿದ್ದರಾಮಯ್ಯನವರು ಮೊನ್ನೆ ಒಂದು ಆಯೋಗವನ್ನ ರಚನೆ ಮಾಡಿ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರ ಅಡಿಯಲ್ಲಿ ಇದನ್ನ ತನಿಖೆಗೆ ಆದೇಶ ಮಾಡಿದ್ದಾರೆ. ಆ ವಿಚಾರವಾಗಿ ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿ ಇದೆ. ವಿಚಾರ ಇಷ್ಟೇ, ಸಿಎಂ ಸಿದ್ದರಾಮಯ್ಯನವರು ಕಡೆಗೂ ಮೈಸೂರಿನ ಮುಡಾ ಹಗರಣವನ್ನ ಆಗಿದೆ ಅನ್ನೋದು ಒಪ್ಕೊಳ್ತಾ ಇದೊಂದು ತನಿಖೆಗೆ ವಹಿಸಿರೋದು ಸ್ವಾಗತ. ಆದ್ರೆ ಈ ತನಿಖೆ ದುರುದ್ದೇಶದಿಂದ ಕೂಡಿರಬಾರ್ದು ಅನ್ನೋದು ನಮ್ಮ ಒಂದು ಒಲವು. ಯಾಕೆ ಈ ರೀತಿ ಹೇಳ್ತಾ ಇದ್ದೀವಿ, ಅವರು ನಿವೃತ್ತ ಒಬ್ಬ ನ್ಯಾಯಾಧೀಶರಾಗಿರ್ಬೋದಲ್ಲ ಅಂತ. ಈ ರೀತಿಯ ತನಿಖೆಗಳು ಯಾವ್ಯಾವ ರೀತಿ ಹಳ್ಳ ಹಿಡೀತು ಅನ್ನೋದು ಸಿದ್ದರಾಮಯ್ಯನವ್ರಿಗೆ ಚೆನ್ನಾಗಿ ಗೊತ್ತು. ಅದ್ರ ವಿಚಾರವಾಗಿ ನಾನು ಫಸ್ಟೇ ಹೇಳ್ಬಿಟ್ಟು ನಂತರ ಹೇಳ್ತೀನಿ ಯಾಕೆ ಈ ತನಿಖೆಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಖಂಡಿಸುತ್ತೆ ಅನ್ನೋ ಒಂದು ವಿಚಾರವಾಗಿ ನಾನು ಹೇಳ್ಬೇಕಾದ್ರೆ, ಇದೇ ಸಿದ್ದರಾಮಯ್ಯನವರಿದ್ದಂತಹ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ 2015ರಲ್ಲಿ ಆರ್ಕಾವತಿ ರೀಡು ಪ್ರಕರಣವನ್ನ ಇವರು ಕೆಂಪಣ್ಣವರ, ನಿವೃತ್ತ ನ್ಯಾಯಾಧೀಶ ಕೆಂಪಣ್ಣವರ ಆಯೋಗಕ್ಕೆ ವಹಿಸಿದ್ರು. ಇಲ್ಲಿವರೆಗೂ ಕೆಂಪಣ್ಣನವರ ಆಯೋಗದ ವರದಿ ಏನಾಯ್ತು? ಈ ಕೆಂಪಣ್ಣವರ ಆಯೋಗದ ವರದಿಯನ್ನ ವಿಧಾನಸಭೆಯಲ್ಲಿ ಮಂಡಿಸಬೇಕು ಅಂತೇಳಿ ಒಬ್ರು ವಕೀಲರು ಹೈಕೋರ್ಟಲ್ಲಿ PL ಹಾಕಿದ್ರು. ಇಂಥ ಆಯೋಗವನ್ನ ರಚನೆ ಮಾಡಿದಂಥ ಸಿದ್ದರಾಮಯ್ಯನವರು ತನ್ನದೇ ಮೇಲಿದ್ದಂಥ ಆರೋಪವನ್ನ ಹೊರಗೆ ಬರಲು ಈ ರೀತಿಯ ಒಂದು ಕದ್ದು ಮುಚ್ಚಿ ಆಟವನ್ನ ಬಹಳ ಚೆನ್ನಾಗಿ ಆಡುವಂತಹ ನಿಸ್ಸೀಮರು ಅಂತ ನಾನು ಹೇಳ್ತೀನಿ. ಇದೇ ನಂತರ ಕಲ್ಲಿದ್ದಲು ಮತ್ತು ಟ್ರಾನ್ಸ್ಫಾರಂ ಖರೀದಿ ಕುರಿತು ಒಂದು ನಿವೃತ್ತ ನ್ಯಾಯಾಧೀಶರಾದಂಥ PP Mohan Kumar ಆಯೋಗ ಒಂದು ವರದಿ ಆಯಿತು. ಇಲ್ಲಿವರೆಗೂ ಆ ವರದಿ ನಾಪತ್ತೆ ಆಗಿದೆ. ಅದೇನಾದ್ರು ಏನಾಯಿತು, ಅದರಿಂದ ಆದಂಥ ಲಾಭ ಏನು, ಆ ವರದಿ ಎಲ್ಲಿದೆ ಅನ್ನೋದು ಕೂಡ ಇಲ್ಲಿವರೆಗೂ ಕೂಡ ಗೊತ್ತಿಲ್ಲ. ಇನ್ನೊಂದು ಭಟ್ಕಳ ಶಾಸಕ ಚಿತ್ತರಂಜನ್ ಹತ್ಯೆ ಕುರಿತಂತೆ ನ್ಯಾಯಾಧೀಶ ರಘುಚಂದ್ರಯ್ಯ ಆಯೋಗದ ವರದಿ, ಇದು ವಿಧಾನಸಭೆ ಮಂಡಲದಲ್ಲಿ ಮಂಡನೆನೇ ಆಗಲಿಲ್ಲ.
ಇವೆಲ್ಲ ಕಣ್ಣೊರೆಸುವಂತ. ಇದಕ್ಕಿಂತ ಇನ್ನೂ ಒಂದು ಹೇಳ್ಬೇಕು ಅಂದ್ರೆ, ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಯೋಜನೆ ಬಗ್ಗೆ ಟಿ.ಬಿ. ಜಯಚಂದ್ರ ಅವರ ಮೇಲ್ವಿಚಾರಣದಲ್ಲಿ ಇದೇ ರೀತಿ ಒಂದು ಆಯೋಗ ರಚನೆ ಮಾಡಿದ್ರು. ಆ ಆಯೋಗನೂ ಕೂಡ ಮೂಲೆ ಗುಂಪಾಯಿತು. ತದನಂತರ ಇದೇ ಸಿದ್ದರಾಮಯ್ಯನವರು ಜಿ ಕೆಟಗರಿ ನಿವೇಶನಗಳ ಹಂಚಿಕೆ ಕುರಿತು ಹೈಕೋರ್ಟ್ ಒಂದು ಗೈಡ್ಲೈನ್ಸ್ ಕೊಡುತ್ತೆ ಸರ್ಕಾರಕ್ಕೆ. ನೋಡಿ, ರಾಜಕಾರಣಿಗಳಿಗೆಲ್ಲ ಜಿ ಕೆಟಗರಿ ಸೈಟ್ ಕೊಟ್ಟಿದ್ದೀರಿ, ಇದು ಕಾನೂನು ಬಾಹಿರ ಅಂತ ಹೇಳಿದಾಗ ಆ ವರದಿನ, ಅಂದ್ರೆ 2004 2011 ಒಳಗಡೆ ಕೊಟ್ಟಿರುವಂತಹ ಸೈಟ್ಗಳು ಅನಾಧಿಕೃತವಾಗಿ ಕಾನೂನು ಬಾಹಿರ ಇದೆ ಅಂತ ಆಯೋಗನೂ ಕೂಡ ಮೂಲೆ ಗುಂಪಾಗುತ್ತೆ. ಇನ್ನೂ ಸಿದ್ದರಾಮಯ್ಯನವರೇ, ನೀವು ರೀಡು ಹಗರಣ ಏನು ಅರ್ಕಾವತಿ ಹಗರಣವನ್ನು ನೀವೇನು ಬಡಾವಣೆ ಮಾಡಿ ಡಿನೋಟಿಫೈ ಮಾಡಿದ್ರಿ 550 ಎಕರೆಗಿಂತ ಹೆಚ್ಚು, ಅದನ್ನೇ ನೀವು ಆಯೋಗದಲ್ಲಿ ವಿಧಾನಸಭೆಯಲ್ಲಿ ಮಂಡನೆ ಆಗಲಿಲ್ಲ. ಮತ್ತೆ ಹೈಕೋರ್ಟ್ ಕೂಡ ಹೋದಾಗ ಅದನ್ನ ಡೈರೆಕ್ಷನ್ ಕೇಳ್ತು ಪಿಟಿಷನ್ ಅಲ್ಲಿ, PIL ಅಲ್ಲಿ, ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಒಂದು ಪಿಟಿಷನ್ ಹಾಕಿ ಕೇಳ್ತಾರೆ, ನಿರ್ದೇಶನ ಕೊಡಿ ವಿಧಾನಸಭೆಯಲ್ಲಿ ಇದನ್ನ ಮಂಡಿಸ್ಲಿ ಅಂತ. ಆದ್ರೂ ಮಂಡಿಸ್ಲಿಲ್ಲ. ಈ ವಿಚಾರವಾಗಿ JDS BJP ನಿಲುವುಗಳೇನಾಗಿತ್ತು? ಇದೇ ಬಿಜೆಪಿ ಬೊಬ್ಬೆ ಹೊಡೆದಂತ ಯಡಿಯೂರಪ್ಪ, ಬಿಜೆಪಿ ಸರ್ಕಾರ 2018 ಆಗಸ್ಟ್ ರಲ್ಲಿ ಏನು ಚುನಾವಣೆ ಮುಂಚೆ ಕೆಂಪಣ್ಣ ವರದಿಯನ್ನ ಇದು ಮಾಡಿದಾಗ ಆ ವಿಚಾರನ ಧ್ವನಿ ಎತ್ತೀನಿ ಅಂತ ಬಂದಂತ ಬಿಜೆಪಿ ಪಕ್ಷ ಧ್ವನಿ ಎತ್ತ. ಇವತ್ತು ಯಡಿಯೂರಪ್ಪ ಮಗ ಏನ್ ಧ್ವನಿ ಎತ್ತಾರೆ ವಿಧಾನಸಭೆಯಲ್ಲಿ? ಅಪ್ಪನೇ ಎತ್ತಕ್ಕಾಗ್ಲಿಲ್ಲ, ಮಗ ಏನ್ ಎತ್ತಾರೆ? ಒಂದು ಇದೇ ಕುಮಾರಸ್ವಾಮಿ ಬಾಯಿ ಬಡದ್ರು. ಜಗದೀಶ್ ಶೆಟ್ಟರ್ ಅವತ್ತು ವಿಧಾನಸಭೆಯಲ್ಲಿ ಅರ್ಕಾವತಿ ರೀಡು ಪ್ರಕರಣವನ್ನ ಬಯಲು ಮಾಡಿ ಸಿದ್ದರಾಮಯ್ಯನ ಮೇಲೆ ಮುಗಿದು ಬಿದ್ದಾಗ ಜಗದೀಶ್ ಶೆಟ್ಟರ್ ನಂತರ ಏನಾದ್ರು, ಬೊಮ್ಮಾಯಿ ಸರ್ಕಾರ ಬಂದಾಗ ಏನಾಯ್ತು? ಎಲ್ಲೂ ಕೂಡ ಧ್ವನಿ ಎತ್ತಲಿಲ್ಲ. ಆದ್ರಿಂದ ಈ ಮೂಡ ಹಗರಣ, ಮೈಸೂರು ಮೂಡ ಹಗರಣ ವಿಧಾನಸಭೆಯಲ್ಲಿ ಚರ್ಚೆ ಆದ್ರೆ ಈ ಮೂರೂ ಪಕ್ಷದ ಮುಖಂಡರು, ನಾಯಕರು ಇದರ ಫಲಾನುಭವಿಗಳಾಗಿರೋದ್ರಿಂದ ಸರಿಯಾದ ಚರ್ಚೆಗಳು ನಡೆಯಲಿಲ್ಲ. ಇದೇ ರೀತಿ ಕೆಂಪಣ್ಣ ಆಯೋಗ, ಮೋಹನ್ ಕುಮಾರ ನ್ಯಾಯಾಧೀಶರ ಆಯೋಗದಂತೆ ಇದು ಕೂಡ ಮೂಲೆ ಹಿಡಿಯುತ್ತದೆ. ಇದನ್ನ ಸಿದ್ದರಾಮಯ್ಯನವರು ಬಹಳವಾಗಿ ಅರ್ತಿದ್ದಾರೆ. 6 ತಿಂಗಳಲ್ಲಿ 5,000 ಅಕ್ರಮ ಮೂಡ ನಿವೇಶನಗಳನ್ನ ಇವರು ತನಿಖೆ ಮಾಡೋದಕ್ಕಾಗತ್ತಾ? ಒಂದು ಈ ರೀತಿಯ ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರು ವರದಿಯನ್ನ ಸರ್ಕಾರಕ್ಕೆ ಕೊಡ್ತಾರೆ. ಸರ್ಕಾರದಲ್ಲೇ ಇರುವಂತಹ ಆರೋಪಿ ಇರ್ಬೇಕಾದ್ರೆ, ಆ ಕುಟುಂಬದ ಆರೋಪಿ ಇರ್ಬೇಕಾದ್ರೆ ಅವ್ರಿಗೆ ಕೊಟ್ಟಾಗ ಅದು ನ್ಯಾಯಬದ್ಧವಾಗಿರುತ್ತಾ? ಆದ್ರಿಂದ KRS ಪಕ್ಷದ ನಿಲುವು ಹೈಕೋರ್ಟ್ನ ಹಾಲಿ ನ್ಯಾಯಾಧೀಶರು ಮತ್ತು ಹೈಕೋರ್ಟ್ನ ಹಿರಿಯ ನ್ಯಾಯಾಧೀಶರ ತಂಡ, ಒಂದು ತಂಡವನ್ನ, ಹಾಲಿ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜಸ್ ಇರುವಂತಹ ಒಂದು ತಂಡವನ್ನ ರಚಿಸಬೇಕು. ಕಾಲ ಕಾಲಕ್ಕೆ ವರದಿಯನ್ನ ಅದು ನ್ಯಾಯಾಲಯಕ್ಕೆ ವರದಿ ಕೊಡಬೇಕು.
ಸರ್ಕಾರಕ್ಕಲ್ಲ. ಯಾಕಂದ್ರೆ ಹಿಂದೆ ನಾವು ನೋಡಿದ್ದೀವಿ, ಸರ್ಕಾರ ಕೊಟ್ಟದ ವರದಿಗಳನ್ನೇ ವಿಧಾನಸಭೆಯಲ್ಲಿ ಮಂಡನೆ ಮಾಡಲಿಲ್ಲ ಇವರು. ಕಾಲ ಕಾಲಕ್ಕೆ ನ್ಯಾಯಾಂಗಕ್ಕೆ ವರದಿಯನ್ನು ಕೊಡಬೇಕು, ಅದನ್ನ ಸಾರ್ವಜನಿಕವಾಗಿ ಬಳಸಬೇಕು. ಈ ಧ್ವನಿಯನ್ನ ಯಾಕೆ ಎತ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆರೋಪ ಹೊತ್ತಿರುವಂತವರು ಆಡಳಿತ ಪಕ್ಷದಲ್ಲಿದ್ದಾರೆ, ವಿರೋಧ ಪಕ್ಷದಲ್ಲಿದ್ದಾರೆ. ಆಡಳಿತ ಪಕ್ಷದ ಒಬ್ಬ ಮೇಲುಸ್ತರದ ಸಂವಿಧಾನಕ್ಕೆ ಹುದ್ದೆಯನ್ನು ಹೊಂದಿರುವಂತಹ ಸಿಎಂ ಇರೋದ್ರಿಂದ ದಯವಿಟ್ಟು ಸಿಎಂ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆಗೆ ನೈತಿಕವಾಗಿ ಬೆಂಬಲ ಕೊಟ್ಟು ತನಿಖೆಯನ್ನ ಎದುರಿಸಬೇಕು ಅನ್ನೋದು. ಆ ಸಂದರ್ಭದಲ್ಲಿ ನಾವು ಸಾಕಷ್ಟು ದಾಖಲೆಗಳನ್ನ ಕೊಟ್ಟಿದ್ದೀವಿ. ಇವತ್ತು ಲಕ್ಷ್ಮಣ ಆಗಿರ್ಲಿ, ಪೊನ್ನಣ್ಣ ಅವರಾಗಿರ್ಲಿ, ಅವರು ಇನ್ನೂ ಕೂಡ ಗಲಿಬಿಲಿ ಹೇಳಿಕೆನೆ ಕೊಡ್ತಾ ಇದ್ದಾರೆ. ಇವತ್ತು ಕೂಡ ಮೊನ್ನೆ ಲಕ್ಷ್ಮಣ ಅವ್ರು ನೋಡಿದೆ, ಏನು ಜವರ ನಿಂಗ ಅನ್ನೋದಕ್ಕೆ ಸಂಬಂಧನೇ ಹೇಳಿಲ್ಲ ಅವರು. ನಿಂಗಾ ಸಿಂಗ್ ಜವರ ಅಂತ ಹೇಳ್ತಾರೆ, ನಿಂಗಾ ಆಲಿಯಸ್ ಜವರ ಅಂತ ಹೇಳ್ತಾರೆ, ಅವರಲ್ಲೇ ಕ್ರಮಬದ್ಧತೆ ಇಲ್ಲ. ಪೊನ್ನಣ್ಣವರು ಅಷ್ಟೇ ಕೆಲವೊಂದು ದಾಖಲೆಗಳನ್ನ ಪಕ್ಕಕ್ಕಿಟ್ಟು ಕೂಡ ಹೇಳಿದ್ರು, ಅದು ಬಹಳ ವಿಸ್ತಾರವಾದ ಚರ್ಚೆ ಆಗುತ್ತೆ. ಆದ್ರೂ ಕೂಡ KRS ಪಕ್ಷ ಈ ರೀತಿಯ ಪ್ರಾಮಾಣಿಕ ಚರ್ಚೆಗೆ ರೆಡಿ ಇದೆ, ದಾಖಲೆಯನ್ನು ಇಟ್ಟು ಚರ್ಚೆ ಮಾಡೋದಕ್ಕೆ ರೆಡಿ ಇದೆ. ಆದ್ರಿಂದ ಏನು ಈಗ ನಿವೃತ್ತ ನ್ಯಾಯಾಧೀಶರ ಒಂದು ತನಿಖೆಯನ್ನ ಮಾಡಿದೆ, ಇದು ಜನರನ್ನ ದಿಕ್ಕು ತಪ್ಪಿಸುವ ಹುನ್ನಾರವೇ ಹೊರತು ಮತ್ತೇನು ಅಲ್ಲ. 6 ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಈ ತನಿಖೆಯನ್ನು ಇವರು ಮಾಡೋದಕ್ಕಾಗೋದಿಲ್ಲ. 5,000 ಅಕ್ರಮ ಕಾನೂನು ಬಾಹಿರ ಮೂಡ ಸೈಟ್ ನಿವೇಶನವನ್ನ ಹಂಚಿರುವಂತ ಹಗರಣವನ್ನ ಇದು ತಾಗುತ್ತಾ? ಇದ್ರ ಹಿನ್ನೆಲೆ ಇತಿಹಾಸನ ನಾನು ಹೇಳ್ಕೊ ಬಂದಿದ್ದಷ್ಟೇ. ಯಾವುದೇ ಕಾರಣಕ್ಕೂ ಇದು ಮಾಡೋದಿಲ್ಲ. ಸಿದ್ದರಾಮಯ್ಯನವರ ಕಣ್ಣಿಗೆ ಮಣ್ಣೆರಚುವ ತಂತ್ರವನ್ನ ಇವರು ಅನುಸರಿಸಿದ್ದಾರೆ ಅನ್ನೋದು ವಿಚಾರ. ಮತ್ತೆ ಈ ತನಿಖೆಗೂ ಮುಂಚೆ ಇಬ್ರು IAS ಅಧಿಕಾರಿಗಳನ್ನ ನೇಮಕ ಮಾಡ್ತಾರೆ ಸರ್ಕಾರ. ಏನಂತ, 4 ವಾರದಲ್ಲಿ ಮೂಡ ಹಗರಣದ ತನಿಖೆಯನ್ನ ಒಂದು ವರದಿ ಕೊಡಿ ಅಂತ. ಆ ವರದಿ ಎಲ್ಗೋಯ್ತು? ಆ ವರದಿ ಏನು 2ನೇ ತಾರೀಕು 7ನೇ ತಿಂಗಳು 2024ರಲ್ಲಿ ಆದೇಶ ಮಾಡುತ್ತೆ. ಆ ಇಬ್ರು, ನಾನು ನಿಮ್ಗೆ ವೆಂಕಟಾಚಲಪತಿ ನೇತೃತ್ವದಲ್ಲಿ ಎಂಶಶಿಕುಮಾರ್, ಜಂಟಿ ನಿರ್ದೇಶಕರು ಶಾಂತಲಾ, ಉಪನಿರ್ದೇಶಕರು ಪ್ರಕಾಶ್ ಅವರ ವಿಶೇಷ ತಂಡ ಮಾರನೇ ದಿನಕ್ಕೆ ಮೈಸೂರು ಬರ್ತದೆ. 4 ವಾರದಲ್ಲಿ ಆ ತನಿಖೆ ಮಾಡಿದ್ರಲ್ಲ, ಆ ತನಿಖೆ ವರದಿ ಏನು? ಈಗ 4 ವಾರ ಕಂಪ್ಲೀಟ್ ಆಗಿದೆಯಾ? ಆ ತನಿಖೆಯ ತಂಡ ಏನೋ ಕ್ವಾಶ್ ಮಾಡಿದ್ದೀರಾ? ಆ ತನಿಖೆಯ ತಂಡದ ಪ್ರಸ್ತುತ ಸ್ಥಿತಿಗಳೇನು ಅನ್ನೋದನ್ನ ಸರ್ಕಾರ ಹೇಳ್ದೇನೆ ಇವತ್ತು ತನಿಖೆಗೆ ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರ ಆಯೋಗನ ರಚಿಸಿರೋದು ಏಕೆ? ಯಾಕೆ ಆ ತನಿಖೆ ಮಾಡಿದಂಥ ತಂಡ ಪಡೆದುಕೊಂಡ ದಾಖಲೆಗಳೇನು, ಕೊಟ್ಟಂತ ವರದಿಗಳೇನು? ಮತ್ತೆ ಇದೇ ವಿಚಾರದಲ್ಲಿ ಭೈರತಿ ಸುರೇಶ್ ಅವರು ಬಂದು ಇಲ್ಲಿನ ದಾಖಲೆಗಳನ್ನ ಪರಿಶೀಲಿಸಿ ತಗೊಂಡೋದ್ರು ಅನ್ನೋ ವಿಚಾರಗಳ ಆರೋಪಗಳೆಲ್ಲ ಬಂತು. ಆ ರೀತಿ ತಗೊಂಡೋಗಿದ್ರೆ ಯಾವ ದಾಖಲೆಗಳನ್ನ ತಗೊಂಡೋಗಿದ್ದಾರೆ? ಇವತ್ತು ಸರ್ಕಾರದ ಕಡತಗಳು ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ ಆಗ್ಬೇಕಾದ್ರೆ ರಿಜಿಸ್ಟರ್ ಅಲ್ಲೇ ಮೇಂಟೈನ್ ಮಾಡಬೇಕು. ಆ ರಿಜಿಸ್ಟರ್ ಅಲ್ಲಿ ಮೇಂಟೈನ್ ಮಾಡಿದ ಕಡತಗಳನ್ನ ಸಾರ್ವಜನಿಕವಾಗಿ ಬಹಿರಂಗಗೊಳಿಸೋದಕ್ಕೆ ಏನಾದ್ರೂ ಸಮಸ್ಯೆ ಇದೆಯಾ ಸರ್ಕಾರಕ್ಕೆ?
ಇದು ಯಾವುದೂ ಇಲ್ಲ. ತನಗೆ ಬೇಕಾದಾಗೆ ತನಿಖಾ ತಂಡವನ್ನ ಮಾಡೋದು. ಮೊದಲು ಇದನ್ನ ಜನ ಪ್ರತಿಭಟನೆ ಮಾಡೋದಿಲ್ಲ ಅಂತೇಳಿ ಅವರು ಇವ್ರನ್ನ ಒಂದು ತಂಡವನ್ನ ನೇಮಿಸಿ IAS ತಂಡವನ್ನ ಇಲ್ಲಿ ಕಳಿಸಿದ್ರು. ಅದನ್ನ ಕ್ಲೋಸು ಮಾಡಿಲ್ಲ, ಆ ವರದಿ ತಗೊಂಡಿಲ್ಲ. ಈಗ ಮತ್ತೊಂದನ್ನ ಇವರು ಮಾಡ್ತಾ ಇದ್ದಾರೆ. ಆದ್ರಿಂದ ಸಿದ್ದರಾಮಯ್ಯನವರು ಏನಿವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಮಾತೆತ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕಾಳಜಿಯನ್ನು ವಹಿಸಿದ್ದಂಥವ್ರು, ಸಂವಿಧಾನದ ಆಶಯಗಳ ಪರವಾಗಿ ಮಾತನಾಡ್ತಾ ಇದ್ದಂಥವ್ರು, ಪ್ರಜಾಪ್ರಭುತ್ವದ ಆಶಯಗಳ ಪರವಾಗಿ ಮಾತಾಡ್ತಿದ್ದಂಥ ಸಿದ್ದರಾಮಯ್ಯ ತನ್ನ ಮೇಲೆ ಬಂದಂಥ ಆರೋಪಗಳಿಗೆ ಇವತ್ತು ಬಚಾವಾಗಲು, ಕಣ್ಣೊರೆಸಲು ಅದೇ ಸಂವಿಧಾನದಲ್ಲಿ ಏನು 1952 ಆಕ್ಟ್ ಕೆಳಗಡೆ, ಎನ್ಕ್ವೈರಿ ಆಕ್ಟ್ ಕೆಳಗಡೆ ನಾನು ನೇಮಕ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಹೋಗ್ತಾ ಇರುವಂಥ ಸಿದ್ದರಾಮಯ್ಯನವರ ನಡೆ ಕದ್ದು ಬೆಕ್ಕು ಹಾಲು ಕುಡಿದ್ರೆ ಗೊತ್ತಾಗೋದಿಲ್ಲ ಅನ್ನೋ ರೀತಿ ಇದೆ. ಸಿದ್ದರಾಮಯ್ಯನವ್ರಿಗೆ ಹೇಳೋದಷ್ಟೇ, KRS ಪಕ್ಷದ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸವನ್ನು ಮಾಡಿದಂಥ ಸಿದ್ದರಾಮಯ್ಯನವರು ಇದೇ ಮೈಸೂರಲ್ಲಿ ನಾವು 10ನೇ ತಾರೀಕು ಪ್ರತಿಭಟನೆ ಹಮ್ಮಿಕೊಂಡಿದ್ದಾಗ ಪ್ರೀವಿಯಸ್ ಅಲ್ಲಿ ಲೆಟರ್ ಕೊಟ್ಟಿದ್ವಿ ಸರ್, ಕಾನೂನುಬದ್ಧ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ. ಆ ಪ್ರತಿಭಟನೆನ ಯಾವುದೇ ಒಂದು ರಿಪ್ಲೈ ಕೊಡದೇನೆ ನಮ್ಮನ್ನ ಪ್ರೀ ಅರೆಸ್ಟ್ ಮಾಡ್ತಾ ಇದ್ದೀವಿ, ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ ಅರೆಸ್ಟ್ ಮಾಡಿದ್ರು. ಅದೇ ಕಾಂಗ್ರೆಸ್ ಬಿಜೆಪಿ ಅವ್ರಿಗೆ ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಶ ಆಗೋ ರೀತಿ, ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿ ಅವ್ರಿಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡ್ತಾರೆ. ಈ ದೃಷ್ಟಿಕೋನದಿಂದ ಮೈಸೂರು ಆಯುಕ್ತರ ಮೇಲೆ, ACPಗಳ ಮೇಲೆ ಮತ್ತು ಬಿಜೆಪಿ ಕಾಂಗ್ರೆಸ್ನ ಲೀಡರ್ಸ್ಗಳ ಮೇಲೂ ಕೂಡ ನಾವು ಕಾನೂನುಬದ್ಧ ಹೋರಾಟ ಮಾಡಬೇಕು ಅಂತೇಳಿ ಲೀಗಲ್ ಆಗಿ ಒಂದು ದೂರನ್ನು ಕೂಡ ಕೊಟ್ಟಿದ್ದೀವಿ. ಅದನ್ನ ಹೈಕೋರ್ಟಲ್ಲಿ ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಆದ್ರಿಂದ ಪ್ರತಿಭಟಿಸುವ ಹಕ್ಕನ್ನ ಮೊಟಕುಗೊಳಿಸುವಂಥದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ನಾವು ಕೇಳುವ ಧ್ವನಿಯನ್ನ ದಮನ ಮಾಡುವಂಥ ಸಿದ್ದರಾಮಯ್ಯ ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ದಯವಿಟ್ಟು ರಾಜೀನಾಮೆ ಕೊಡಲಿ, ಈ ಕನ್ನಡ ಸ್ವಾತಂತ್ರ್ಯವನ್ನ ಬಿಡಲಿ. ಹಾಲಿ ಹೈಕೋರ್ಟ್ ನ್ಯಾಯಾಧೀಶರ ತಂಡದಿಂದ ಅಡಿಯಲ್ಲಿ ಒಂದು ಸ್ವತಂತ್ರ ತನಿಖೆ ಆಗಲಿ, ಸ್ವತಂತ್ರ ಇರುವಂತ ತನಿಖೆಯ ತಂಡದಿಂದ ಆಗಲಿ ತನಿಖೆ ಮಾಡಬೇಕು ಅನ್ನೋದು ಕೂಡ KRS ಪಕ್ಷದ ಆಗ್ರಹ. ನಾವು ಹೇಳ್ತಾ ಇದ್ದೀವಿ, ಮಾಹಿತಿ ಕೊಡೋದಕ್ಕೆ ಇವರು ಯಾವಾಗಲೂ ಕೂಡ ನಿವೃತ್ತ ನ್ಯಾಯಾಧೀಶರು ಕೊಡೋದೇ ಈ ಉದ್ದೇಶದಿಂದ. ನಿವೃತ್ತ ನ್ಯಾಯಾಧೀಶರು ಯಾರಿಗೆ ರಿಪೋರ್ಟ್ ಕೊಡ್ತಾರೆ? ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾರೆ. ಹಾಲಿ ನ್ಯಾಯಾಧೀಶರು ಕೊಟ್ಟಂತ ಸಂದರ್ಭದಲ್ಲಿ ಅವರು ಅಲ್ಲಿಂದ ನಿರ್ಗಮನ ಮಾಡಿದ್ರು ಮತ್ತೊಬ್ಬ ಹಾಲಿ ಬಂದ್ರು ಕೂಡ ಅದನ್ನ ವ್ಯವಸ್ಥಿತವಾಗಿ ಮಾಡಬೇಕಾಗುತ್ತೆ. ಹಾಲಿ ಹೈಕೋರ್ಟ್ ನ್ಯಾಯಾಧೀಶರು ಯಾವುದೇ ರೀತಿ ಸರ್ಕಾರಕ್ಕೆ ವರದಿ ಸಲ್ಲಿಸೋದಕ್ಕೆ ಬರೋದಿಲ್ಲ, ಅವರು ನ್ಯಾಯಾಂಗಕ್ಕೆ ಕೊಡೋದ್ರಿಂದ ನ್ಯಾಯಾಂಗದಲ್ಲಿ ಉಳ್ಕೊಂಡಾಗ ಇವರು ತಪ್ಪಿತಸ್ಥರಾಗ್ತಾರೆ ಅನ್ನೋದ ಭಯದಿಂದಲೇ ಇವರು ನಿವೃತ್ತ ನ್ಯಾಯಾಧೀಶರನ್ನ ಹುಡುಕೊಂಡು ಹೋಗುವಂಥದ್ದು, ಅದು ಒಬ್ಬರನ್ನ ಹುಡ್ಕೋದಂಥದ್ದು. ಅದೇನಾದ್ರೂ ಆಗಿರಲಿ, ನಾವು ನ್ಯಾಯಾಧೀಶರ ಬಗ್ಗೆ ಮಾತಾಡೋದಿಲ್ಲ, ಆದ್ರೆ ದುರುದ್ದೇಶಪೂರ್ವಕವಾದಂಥ ತನಿಖೆಗೆ ನಮ್ಮ ವಿರೋಧವಿದೆ.